ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಕೋಮು ಸೌಹಾರ್ದತೆಯ ಹಾಗೂ ಭಾವೈಕ್ಯತೆಯ ಪ್ರತೀಕವಾಗಿರುವಂತಹ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾದ 157ನೇ ಉರುಸಿನ ಗಂಧಾರ್ಪಣೆ ಹಾಗೂ ಉರುಸು ಅತ್ಯಂತ ವೈಭವದಿಂದ ನಡೆಯಿತು. ಸಾವಿರಾರು ಭಕ್ತರು ಸಾಲಿನಲ್ಲಿ ನಿಂತು ಶ್ರೀ ಮುರ್ತುಜಾ ಖಾದ್ರಿ ಇವರ ಸಮಾಧಿಗೆ ಗಂಧಲೇಪನ, ಮಾದ್ಲಿ, ಸಕ್ಕರೆ ನೈವೇದ್ಯ ಅರ್ಪಿಸಿ ಭಕ್ತಿಭಾವದಿಂದ ದರ್ಶನ ಪಡೆದರು. ಶಾಸಕ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರು ಸಹ ಪ್ರಾರ್ಥನೆ ಸಲ್ಲಿಸಿದರು.
ಮಂಜಪ್ಪ, ನೀವು ಇಲ್ಲಿ ನಿಂತ್ಕೊಂಡು ಅಲ್ಲಿ ಮನೆಗೆ ಕಳಿಸ್ರಿ.
ಚಲೋ ನಡ್ರಿ, ಮುನ್ನಡ್ರಿ, ತೊಂದ್ರೆ ಮುನ್ನಡ್ರಿ.